Hi all, welcome back to our YouTube channel ಹಳ್ಳಿ ಮನೆ ಲೈಫ್ ಸ್ಟೈಲ್ ಕನ್ನಡ. ತುಂಬ ದಿನಗಳಿಂದ ನಾನು ಯಾವುದೇ ಆದಂಥ ವೀಡಿಯೋಗಳನ್ನ ಶೂಟ್ ಆಗಲಿ ಅಥವಾ ವೀಡಿಯೋ ಶೇರ್ ಮಾಡೋದಾಗಲಿ ಮಾಡಿಲ್ಲ. Because ನಮ್ಮ ಮಾವ ಎಕ್ಸ್ಪೈರ್ ಆಗಿದ್ದರು ಟ್ವೆಂಟಿ ಡೇಸ್ ಹಿಂದೆ. ಆ ಕಾರಣಕ್ಕೆ ನಾನು ಯಾವುದೇ ಆದಂಥ ವೀಡಿಯೋಗಳನ್ನ ಶೂಟ್ ಮಾಡಿಲ್ಲ. ಮಾವ ಎಕ್ಸ್ಪೈರ್ ಆದಮೇಲೆ ನಾವು ಮನೇಲಿ ಮಾಡ್ತಿದ್ದ ಕೆಲಸಗಳನ್ನ ಸಣ್ಣ ಸಣ್ಣದಾಗಿ ಕ್ಲಿಪ್ ತೊಗೊಂಡಿದ್ದೀನಿ. Because ಯಾವುದೇ ರೀತಿ ಟೈಮ್ ಇರಲಿಲ್ಲ ನನಗೆ ವೀಡಿಯೋ ಶೂಟ್ ಮಾಡಲಿಕ್ಕೆ, ಕೆಲಸಗಳು ತುಂಬಾ ಇತ್ತು. ಅದರಲ್ಲೂ ಸಣ್ಣ ಸಣ್ಣ ಕ್ಲಿಪ್ ತೊಗೊಂಡಿದ್ದೀನಿ. ಆ ವಿಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಬಂದು ಎಲ್ಲ ಕೆಲಸ ಮುಗಿದ್ಮೇಲೆ ಪೇಂಟ್ ಕೆಲಸ ಆಗಿರ್ಬೋದು, ಪಾತ್ರೆ ಕೆಲಸ ಆಗಿರ್ಬೋದು, ಬಟ್ಟೆ ಒಗೆಯೋ ಕೆಲಸ ಎಲ್ಲ ಆದಮೇಲೆ ತಂದು ತೊಗೊಂಡಿರೋ ವೀಡಿಯೋಗಳು. ಇವ್ರು ಬಂದು ನಮ್ಮ ಹಸ್ಬೆಂಡ್ನ ಎರಡನೇ ಅಕ್ಕ. ನಮ್ಮ ಹಸ್ಬೆಂಡ್ಗೆ ಮೂರು ಜನ ಅಕ್ಕಂದಿರು. ಒಬ್ಬರು ಕವಿತಾ, ಇನ್ನೊಬ್ಬರು ಜ್ಯೋತಿ, ಇನ್ನೊಬ್ಬರು ರಾಣಿ. ಇವರು ಮಧ್ಯದವರು ಜ್ಯೋತಿ ಅಂತ. ಪರ್ಸ್ನಲಿ ನನಗೆ ಮದುವೆಗಿಂತ ಮುಂಚೆಯಿಂದನೂ ತುಂಬಾ ಇಷ್ಟ ಇವ್ರು ಕಂಡ್ರೆ. ಇವ್ರ ಜೊತೆ ನಾನು ಸ್ವಲ್ಪ ಕ್ಲೋಸ್ ಆಗೇ ಇದ್ದೆ. ಇವಾಗಲೂ ಕೂಡ ಇವ್ರ ಜೊತೆನೇ ನಾನು ಕ್ಲೋಸ್ ಆಗಿರೋದು. ತಿಥಿ ಆಗೋವರೆಗೂ ನಾವು ಮನೇಲಿ ಅಥವಾ ಅಡುಗೆ ಮನೇಲಿ ಯಾವುದೇ ಆದಂಥ ಅಡುಗೆ ಮಾಡೋದಿಲ್ಲ. ಆ ರೀಸನ್ಗೆ ಅಡುಗೆ ಎಲ್ಲ ಈಚೆ ಮಾಡೋಣ ಅಂತ ಸ್ಟವ್ವು ಸಿಲಿಂಡ್ರನ್ನೆಲ್ಲ ಹೊರಗಡೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ನೆಂಟರಿಗೆಲ್ಲ ಅಡುಗೆ ಬೇಕು ಅಂತ ಸಣ್ಣದಾಗಿ ಅಡುಗೆ ಮಾಡ್ತಾಯಿದ್ದೀವಿ. ಅನ್ನ, ತರಕಾರಿ, ಸಾಂಬಾರು. ನೈಟ್ ಎಲ್ಲ ಕೆಲಸ ಮುಗಿಸಿ ಮಲಗೋಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿತ್ತು. ಬೆಳಿಗ್ಗೆ ಫೋರ್ ಓ ಕ್ಲಾಕ್ಗೆ ಎಲ್ಲರೂ ಎದ್ದು ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ವಿ. ಅಡುಗೆಗೂ ಕೂಡ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಮಸಾಲೆ ಎಲ್ಲ ರೆಡಿ ಮಾಡಿಟ್ಟು ಆಮೇಲೆ ಸಮಾಧಿ ಹತ್ರ ಹೋಗೋಣ ಅಂದ್ಬಿಟ್ಟು ಒಬ್ರೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ದೀವಿ. ಲೇಡೀಸ್ ಬಂದು ಮನೆ ಒಳಗಡೆನ ಕೆಲಸ ಎಲ್ಲ ಮಾಡ್ಕೊತಾಯಿದ್ರು, ಜೆಂಟ್ಸ್ ಹೊರಗಡೆ ಕೆಲಸ ಮಾಡ್ಕೊತಾಯಿದ್ರು. ಹೊರಗಡೆ ಮಟನ್ ಕಟ್ ಮಾಡೋದು, ಚಿಕನ್ ಎಲ್ಲ ರೆಡಿ ಮಾಡೋದು ಅದನ್ನೆಲ್ಲ ಮಾಡ್ತಾಯಿದ್ರು. ಲೇಡೀಸ್ ಒಳಗಡೆ ಅದು ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಕೊಡ್ತಾಯಿದ್ರು.
ನಮ್ಮದು ಹಳ್ಳಿ ಆಗಿರೋದ್ರಿಂದ ಯಾವುದೇ ರೀತಿ ಫಂಕ್ಷನ್ಗಳನ್ನ ಕಾರ್ಯಗಳನ್ನ ಮಾಡಲಿಕ್ಕೆ ಜಾಗಗಳು ತುಂಬಾ ಇರುತ್ತೆ. ಅಡುಗೆ ಮಾಡಲಿಕ್ಕಾಗಿರ್ಬೋದು, ಪೆಂಡಲ್ ಹಾಕ್ಲಿಕ್ಕಾಗಿರ್ಬೋದು, ತುಂಬಾ ಜಾಗಗಳಿರುತ್ತೆ. ಬಟ್ ಸಿಟಿ ಹಾಗಲ್ಲ, ಜಾಗಗಳು ಕಡಿಮೆ ಇರುತ್ತೆ. ಮತ್ತು ಪೆಂಡಾಲ್ ಏನಾದರೂ ಹಾಕಿದ್ರೆ ಗಾಡಿಗಳು ಓಡಾಡೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಕಂಪ್ಲೇಂಟ್ ಕೂಡ ಮಾಡಿಬಿಡ್ತಾರೆ. ಬಟ್ ಹಳ್ಳಿ ಹಾಗಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ಈಗ ಈಗ ನಾನು, ನಮ್ಮ ಚಿಕ್ಕಮ್ಮ ಮತ್ತು ಅವ್ರ ಅಣ್ಣ ಈ ಮೂರು ಜನನೂ ಜಮೀನು ಕಡೆ ಹೋಗ್ತಾಯಿದ್ದೀವಿ. ಎಲ್ಲ ಸ್ವಲ್ಪ ಜನ ನಡ್ಕೊಂಡು ಬರ್ತಾಯಿದ್ರು, ಸ್ವಲ್ಪ ಜನ ಗಾಡೀಲಿ ಬರ್ತಾಯಿದ್ರು. ಕಾರ್ಯ ಎಲ್ಲ ಮುಗಿಸಿ ನೆಂಟರೆಲ್ಲ ಹೋದ್ಮೇಲೆ ತೊಗೊಂಡಿರೋಂಥ ಕ್ಲಿಕ್ ಇದು. ನಮ್ಮ ಜಮೀನಲ್ಲಿ ಅಲಸಂದೆ ಕಾಳು ಹಾಕಿದ್ವಿ, ಅದು ತುಂಬಾ ಕಾಯಿಗಳು ಬಿಟ್ಟಿತ್ತು. ಬಟ್ ಆ ಕೆಲಸ ಮಾಡಲಿಕ್ಕೆ ನಮ್ಗೆ ಟೈಮೇ ಇರಲಿಲ್ಲ, ಹಾಸ್ಪಿಟಲ್ಲು ಕಾರ್ಯ ಅಂತ ಅಂದ್ಕೊಂಡು ಇವಾಗ ನಮ್ಮ ಅತ್ತೆ ದಿನ ಒಂದೊಂದು ಸ್ವಲ್ಪ ಕಿತ್ಕೊಂಡು ಕಿತ್ಕೊಂಡು ಬರ್ತಿದ್ದಾರೆ. ಅದ್ರ ಸಣ್ಣ ಕ್ಲಿಕ್ನ ನಾನು ತೊಗೊಂಡೆ. ಒಂದು ದಿನಕ್ಕೆ ಒಂದರಿಂದ ಎರಡು ಮೂಟೆ ಬಿಡಿಸ್ಕೊಂಡು ಬರ್ತಾರೆ. ಅದರಲ್ಲಿ ಹಸಿಕಾಯಿ ಮತ್ತು ಒಣಗಿರೋ ಕಾಯಿನ ಸಪ್ರೇಟ್ ಮಾಡ್ತೀವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಚಿಕ್ಕ ವಿಡಿಯೋ ಇದು. ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ.